ಹೌದು.
ಅದಕ್ಕೆ ಮುಂದಿನ ಪ್ಲ್ಯಾನ್, ನಮ್ಮ ಇಲ್ಲಿ ಯೋಜನೆಗಳು ಏನೇನು ತಂದಿರಿ ಈಗ ಕೇಂದ್ರದಿಂದ?
ಯಾವ್ಯಾವ ಅನುದಾನಗಳನ್ನು ತಂದಿದ್ದೀರಿ, ವಿಶೇಷ ಏನಾದರೂ ಅದ್ರ ಬಗ್ಗೆ?
ಅನುದಾನ.
ಅನುದಾನ ಈಗಾಗಲೇ ನಾವು ಸ್ಟಾರ್ಟಿಂಗ್ ಸಾಕಷ್ಟು ಸಮುದಾಯ ಭವನಗಳಿಗೆ ಕೊಟ್ಟಿದ್ದೀವಿ ರೀ. I think ಇನ್ನೂ ಟೆಂಡರ್ಗಳು ಆಗಬೇಕು. ಮತ್ತು ಮೊನ್ನೆ I think ಇವರು ಮುಜರಾಯಿ ಜಮೀರ್ ಅಹಮದ್ ಖಾನ್ ಅವರು ಕುಡಚಿ ನಮ್ಮ ಮಸೀದಿಗೆ ಕೊಟ್ಟಿದ್ದಾರೆ 2 ಕೋಟಿ. ಸೊ ಅದೊಂದಾಗಿದೆ. ಸಾಕಷ್ಟು ಮತ್ತು ಎಲ್ಲ ಸಮಾಜದವ್ರಿಗೂ ನಾವು ತೊಗೊಂಡು ಹೋಗ್ತೀವಿ ಅಂತ ನಾವು ಹೇಳಿದ್ವಿ. ಸೊ ಇನ್ನೂ ಹಲವಾರು ಗುಡಿಗಳಿಗೆ ಕೂಡ ಹೇಳಿದ್ದಾರೆ, ನಾವು ಅದನ್ನು ಕೂಡ ಹಾಕ್ತೀವಿ ನಾವು ಫಂಡಲ್ಲಿ.
ಈಗ ಸೆಂಟ್ರಲಿಂದ ಬಿಜಾಪುರದಿಂದ
ಅಥಣಿ ಮೇಡಮ್, ಅಥಣಿ.
ಅಥಣಿಗೆ ಯಾವುದು?
ಅಥಣಿಗೆ ಇಲ್ಲಿಯವರೆಗೆ ಯಾವುದೇ ಸಂಸದರು ಅಥಣಿಗೆ ಆ ರೀತಿ
ಅಥಣಿ ಕ್ಷೇತ್ರದಲ್ಲಿ ಸಾಕಷ್ಟು.
ವಿಶೇಷ ಅನುದಾನ ಅಂತ ಯಾವುದು ಬಂದಿಲ್ಲ.
ಯಾವುದೂ ತಂದಿಲ್ಲ.
ಹಾಂ.
ಅದಕ್ಕೆ ತಮ್ಮಿಂದ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದಾರೆ?
ಮೊದಲನೇದಾಗಿ ನಾನಂತೂ ಎಲ್ಲ ಕಡೆ ಅಡ್ಡಾಡಕತ್ತೀನಿ, ಅದನ್ನು ಹೇಳಕ್ಕೆ ಬಯಸ್ತೀನಿ.
ಹಾಂ.
ಎಲ್ಲ 8 ಕ್ಷೇತ್ರ ಕಡೆ ಅಡ್ಡಾಡಕತ್ತೀನಿ. ಎಲ್ಲಿ ಕರೀತಾರೆ, ಎಲ್ಲಿ ಫಂಕ್ಷನ್ ಇದೆ ಹೋಗ್ತಾ ಇದ್ದೀನಿ. ಮತ್ತು ಎಲ್ಲಿ ಅವರು ರೋಡ್ಗಳಿದೆ, I think actually Athani ಕಡೆಯಿಂದ ಸಾಕಷ್ಟು ರೋಡ್ಗಳು ಮತ್ತು ಬಂದಿದ್ದಾವೆ ಮನವಿ ಪತ್ರ.
ಹಾಂ.
ಸೊ ಅದನ್ನು ಕೂಡ ನಾವು ಹಾಕ್ತೀವಿ, ಹಾಕಿದ್ದೀವಿ ಆ್ಯಕ್ಚುಲಿ.
ಹಾಂ.
ಸೊ ಇನ್ನು ಬಾಕಿ ಬಂದಿದ್ವಲ್ಲ ಮತ್ತೆ ಹಾಕ್ತೀವಿ.
ಬಿಜಾಪುರ ಶೇಡಬಾಳ, ಅಥಣಿಯಿಂದ ಶೇಡಬಾಳ ರೈಲ್ವೆ ಮಾರ್ಗ ಆಗಬೇಕು ಅನ್ನುವಂಥದ್ದು, ಅದ್ರ ಬಗ್ಗೆ ಕೇಂದ್ರದ ಗಮನ ಸೆಳೆದು.
ರೈಲ್ವೆ, ಎಸ್. ಅದು ನಾವು ಈ ಸೆಂಟ್ರಲ್ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಅವ್ರಿಗೆ ಲೆಟ್ರ್ ಕಳಿಸಿದ್ದೀವಿ. ಮತ್ತು ಸೋಮಣ್ಣ ಅವ್ರಿಗೂ ನಾನು ಹೇಳಿದ್ದೆ. ಅವರು ಒಂದು ಸತಿ ಫ್ಲೈಟಲ್ಲಿ ಭೇಟಿಯಾಗಿದ್ದರು. ಇಲ್ಲಮ್ಮ, ಫಸ್ಟ್ ಟೈಮ್ ಅದೀಯಾ, ಹೆಲ್ಪ್ you out ಅಂತ, ಏನಿದ್ರೆ ಹೇಳು ಅಂತ ಹೇಳಿದರು ಸರ್. ಸೊ ಅದಕ್ಕಾಗಿ ನಾನು ಫಾಲೋಅಪ್ ಮಾಡ್ತೀನಿ. ಲೆಟ್ರ್ ಕೊಟ್ಟಿದ್ದೀವಿ ಶೆಡ್ಬಾಳ್ದು, ಎಸ್ ಎಸ್ ಕೊಟ್ಟಿದ್ದೀವಿ.
ವಿಜಯಪುರ ಅಥಣಿ ಶೇಡಬಾಳ.
ಮೇಡಮ್ ಅವರು ಇಲ್ಲಿ ಅದಕ್ಕೆ ಭಾಳ ದಿವಸದಿಂದ ಬೇಡಿಕೆ ಐತಿ, ನಮ್ಮ ಎಲ್ಲರದ್ದು ಒತ್ತಾಯ ಇದೆ.
ಹೌದೌದು, ನಿಜ.
ಅದನ್ನು ದಯಮಾಡಿ.